ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ವೆಲ್ಫೇರ್ ಇನ್ಸ್ಪೆಕ್ಟರ್ ಉಮೇಶ್ ಗೋವಿಂದಯ್ಯ, ಬೆಂಗಳೂರು ವಿಭಾಗ. ಸ್ನೇಹಿತರೆ, ನನ್ನ ಹಿಂದಿನ ವಿಡಿಯೋದಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಫೈನಾನ್ಸ್ ಅವರು ಇಶ್ಯೂ ಮಾಡಿದಂತಹ ಪದೇ ಪದೇ ಕೇಳೋ ಪ್ರಶ್ನೆಗಳ ಬಗ್ಗೆ ಹೇಳಿದ್ದೆ. ಈಗ ಎನ್ ಎಸ್ ಡಿ ಎಲ್ನವರು ಇಶ್ಯೂ ಮಾಡಿದಂಥ ಪದೇ ಪದೇ ಕೇಳೋ ಪ್ರಶ್ನೆಗಳಲ್ಲಿ ಕೆಲವೊಂದೆರಡು ಅಂಶಗಳನ್ನು ಹೇಳ್ತಾ ಹೋಗ್ತೀನಿ. ಯಾಕಂದರೆ ಡಿಪಾರ್ಟ್ಮೆಂಟ್ ಆಫ್ ಫೈನಾನ್ಸು ಹಾಗೂ ಎನ್ ಎಸ್ ಡಿ ಎಲ್ಲು ಇಬ್ಬರೂ ಸಹ ಇಶ್ಯೂ ಮಾಡಿರೋ ಪದೇ ಪದೇ ಪ್ರಶ್ನೆ ಪ್ರಶ್ನೆಗಳಲ್ಲಿ ಬಹಳಷ್ಟು ಪ್ರಶ್ನೆಗಳು ಪುನರಾವರ್ತಿತವಾಗಿವೆ. ಹಾಗಾಗಿ ಒಂದೆರಡು ಮುಖ್ಯವಾದಂತಹ ಪ್ರಶ್ನೆಗಳಿಗೆ ಉತ್ತರಿಸುವ ಪ್ರಯತ್ನವನ್ನು ನಾನು ಮಾಡ್ತೀನಿ. ಈಗ ಇದುವರೆಗೂ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮೊದಲ ಪ್ರಶ್ನೆ, ನಾನು ಎನ್ ಪಿ ಎಸ್ನಿಂದ ಯು ಪಿ ಎಸ್ಗೆ ಹೋದರೆ ನನ್ನ ಎನ್ ಪಿ ಎಸ್ನಲ್ಲಿ ಈಗಾಗಲೇ ಇರುವ ಹಣ ಏನಾಗುತ್ತೆ? ಎನ್ ಪಿ ಎಸ್ ಅಲ್ಲಿರೋ ನೌಕರರು ಯು ಪಿ ಎಸ್ಗೆ ಹೋದರೆ ಈಗಾಗಲೇ ಅವರ ಎನ್ ಪಿ ಎಸ್ ಅಕೌಂಟಲ್ಲಿರೋ ಅಷ್ಟೂ ಹಣವನ್ನು ಯು ಪಿ ಎಸ್ ಅಲ್ಲಿ ಇರೋ ಪ್ರಾನ್ ಅಕೌಂಟ್ಗೆ ವರ್ಗಾವಣೆ ಮಾಡಲಾಗುತ್ತೆ. ಯು ಪಿ ಎಸ್ನಲ್ಲಿ ಇಂಡಿವಿಜುವಲ್ ಕಾರ್ಪಸ್ ಅಂದ್ರೆ ಏನು? ನೌಕರರು ತಮ್ಮ ವೇತನದಲ್ಲಿ ನೀಡುವ ಶೇಕಡಾ ಹತ್ತರಷ್ಟು ಬೇಸಿಕ್ ಹಾಗೂ ಡಿ ಎ, ಅಂದರೆ ಅವರ ಮೂಲ ವೇತನದ ಶೇಕಡ ಹತ್ತರಷ್ಟು ಹಾಗೂ ತುಟ್ಟಿ ಭತ್ಯೆಯ ಶೇಕಡ ಹತ್ತರಷ್ಟು, ಹಾಗೂ ಸರ್ಕಾರವೂ ಸಹ ಶೇಕಡ ಹತ್ತರಷ್ಟು ಮೂಲ ವೇತನ ಹಾಗೂ ತುಟ್ಟಿ ಭತ್ಯೆ, ಬೇಸಿಕ್ ಪ್ಲಸ್ ಡಿ ಎ ಹತ್ತು ಪರ್ಸೆಂಟನ್ನು ಕೊಡುತ್ತೆ. ಈ ನೌಕರರ ಶೇಕಡ ಹತ್ತು ಹಣ, ಸರ್ಕಾರದ ಶೇಕಡ ಹತ್ತು ಹಣ, ಇವೆರಡೂ ಸೇರಿ ಇಂಡಿವಿಜುವಲ್ ಕಾರ್ಪಸ್ ಆಗುತ್ತೆ. ಈ ಇಂಡಿವಿಜುವಲ್ ಕಾರ್ಪಸ್ ಅಲ್ಲಿರೋ ಹಣವನ್ನ ಪೆನ್ಷನ್ ಫಂಡ್ ಮ್ಯಾನೇಜರ್ ಹಾಗೂ ಡಿಫಾಲ್ಟ್ ಸ್ಕೀಮ್ ಮುಖಾಂತರ ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಲಾಗುತ್ತೆ. ಯು ಪಿ ಎಸ್ನಲ್ಲಿ ಬೆಂಚ್ ಮಾರ್ಕ್ ಕಾರ್ಪಸ್ ಅಂದ್ರೆ ಏನು? ಸ್ನೇಹಿತರೆ, ನಿಮ್ಗಾಗಲೇ ಇಂಡಿವಿಜುವಲ್ ಕಾರ್ಪಸ್ ಅಂದ್ರೆ ಏನಂತ ಗೊತ್ತಾಗಿದೆ. ಈ ಇಂಡಿವಿಜುವಲ್ ಕಾರ್ಪಸ್ ಅಷ್ಟು ಹಣವನ್ನ, ಅಂದರೆ ನೌಕರರ ಸಂಬಳದ ಶೇಕಡ ಹತ್ತರಷ್ಟು, ಸರ್ಕಾರ ಕೊಡುವ ಶೇಕಡ ಹತ್ತರಷ್ಟು, ಈ ಶೇಕಡ ಇಪ್ಪತ್ತರಷ್ಟು ಬೇಸಿಕ್ ಪ್ಲಸ್ ಡಿ ಎ ಹಣವನ್ನ ಡಿಫಾಲ್ಟ್ ಸ್ಕೀಮಲ್ಲಿ ಹೂಡಿಕೆ ಮಾಡಿದಾಗ ಹೂಡಿಕೆಯ ಹಣ ಹಾಗೂ ಅದರ ಮೇಲೆ ಬರುವಂತಹ ಲಾಭಾಂಶ ಇವೆರಡನ್ನೂ ಒಟ್ಟಿಗೆ ಸೇರಿಸಿದಾಗ ಬರುವಂತಹ ಮೊತ್ತವನ್ನ ಬೆಂಚ್ ಮಾರ್ಕ್ ಕಾರ್ಪಸ್ ಅಂತ ಹೇಳಿ P F R D A notify ಮಾಡುತ್ತೆ. ನಿವೃತ್ತಿ ಹೊಂದಿದ ನಂತರ ಮದುವೆಯಾದರೆ ಆ ಹೆಂಡತಿ ಅಥವಾ ಗಂಡನಿಗೆ ಫ್ಯಾಮಿಲಿ ಪೇಔಟ್ ಸಿಗುತ್ತಾ? ಇಲ್ಲ. ಯು ಪಿ ಎಸ್ನಲ್ಲಿ ಸೇವಾ ನಿವೃತ್ತಿ ಹೊಂದುವಾಗ ಅಥವಾ ಸ್ವಯಂ ನಿವೃತ್ತಿ ಹೊಂದುವಾಗ ಯಾರು ಕಾನೂನಾತ್ಮಕವಾಗಿ ಹೆಂಡತಿ ಅಥವಾ ಗಂಡ ಇರುತ್ತಾರೋ ಅವರಿಗೆ ಮಾತ್ರ ಫ್ಯಾಮಿಲಿ ಪೇಔಟ್ ಸಿಗುತ್ತೆ. ನಿವೃತ್ತಿ ಹೊಂದಿದ ಮೇಲೆ ಮದುವೆಯಾದವರಿಗೆ ಯಾವುದೇ ಸೌಲಭ್ಯ ಇರುವುದಿಲ್ಲ. ಈ ಪ್ರಶ್ನೆಗಳು ನನಗೆ ತುಂಬ ಜನ ಕೇಳಿದರು. ಹಾಗಾಗಿ ಈ ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳೋ ಪ್ರಯತ್ನ ಮಾಡಿದ್ದೀನಿ. ಹಾಗೆ ಎನ್ ಎಸ್ ಡಿ ಎಲ್ ಅವರು ಇಶ್ಯೂ ಮಾಡಿರುವಂತಹ ಪದೇ ಪದೇ ಕೇಳುವ ಪ್ರಶ್ನೆಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ನೀವು ಅದನ್ನು ಓದ್ಕೋಬೋದು. ಧನ್ಯವಾದಗಳು ಸ್ನೇಹಿತರೆ.